Hi, hello, ನಮಸ್ತೆ, welcome back to my channel. ಏನಿದು ಕಾರ್ ಪೂಜೆ ಮಾಡ್ಕೊಂಡು ಎಲ್ಲಿಗೆ ಹೊರಟಿದ್ದಾರೆ ಅಂತ ನೋಡ್ತಿದ್ದೀರಾ? ಎಸ್, ಬನ್ನಿ, ನಾವಿವತ್ತು ನಿಮ್ಮನ್ನು ಹಾಸನಾಂಬ ಟೆಂಪಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಏನಂದರೆ ವಿತಿನ್ 3 to 4 ಅವರ್ಸಲ್ಲಿ ಡಿಸೈಡ್ ಮಾಡಿ, ಡಿಸ್ಕಸ್ ಮಾಡಿ, ಒಬ್ಬರು ಇಬ್ಬರು ಹೋಗಬೇಕಾಗಿದ್ದ ಟ್ರಿಪ್ಪು ಫೈನಲಿ 7 ಮೆಂಬರ್ಸ್ ವಿತ್ 2 ಕಿಡ್ಸ್ ಹೋಗೋ ಥರ ಆಯಿತು. ಸೊ ಏನೋ ದೇವ್ರ ದರ್ಶನಕ್ಕೆ ಹೋಗೋಣ ಅಂತ ಹೇಳಿದ್ರು, ಹೊರಟ್ವಿ. ಫೈನಲಿ ನಮ್ಮ ಹಾಸನ್ ರೀಚ್ ಆದ್ವಿ.
ಜಾಗನೇ ಕೊಡಲ್ವಲ್ಲ ಐಕ್ಳು.
ಹಾಸನ ಎಂಟರ್ ಆಗ್ತಿದ್ದಂಗೆ ಈ ಜಿಗಮಗ ಜಿಗಮಗ ಲೈಟ್ಸು, ಅದೇನೋ ಒಂಥರ ಪಾಸಿಟಿವ್ ವೈಬು.
ಸರ್ ಸ್ಲೋ ಮಾಡಿ, ಇಲ್ಲಿ ಲೆಫ್ಟಿಗೆಲ್ಲ ಧರ್ಮದರ್ಶನದ ಲೈನ್ ಬರುತ್ತೆ.
ಫೈನಲಿ ಹಾಸನಾಂಬಕ್ಕೆ ಬಂದ್ವಿ ಅಂತ ಹೇಳ್ಬಿಟ್ಟು. ಲಾಸ್ಟ್ ಇಯರ್ ನನಗೆ ಹೋಗೋಕ್ಕಾಗಿರಲಿಲ್ಲ, ತುಂಬಾ ಬೇಜಾರಿತ್ತು.
ಪಾರ್ಕಿಂಗ್ ಇಲ್ಲೇ ಜಾಗ ಇದೆ ಸರ್, ಇವಾಗ ಏನು ರಶ್ ಇಲ್ಲ, ಇಲ್ಲೇ ಹಾಕೊಂಡು.
ಆದರೂ ಲಾಸ್ಟ್ ಇಯರ್ ನಾನು ಹೋಗಿದ್ದೆ ಅಮ್ಮನ ಜೊತೆಗೆ.
ಅಯ್ಯೋ, ಇದೆಯಲ್ಲ ಬಿಡಿ ಮ್ಯಾಮ್, ಹಾಕಿದಾರಲ್ಲ.
ಸೊ ಈ ಇಯರ್ ಫ್ರೆಂಡ್ಸ್ ಜೊತೆಗೆ ಹೋಗ್ತಿರೋದು ತುಂಬಾ ಖುಷಿ ಇದೆ. ಅದೇನೋ ಹೇಳ್ತಾರಲ್ಲ, ವರ್ಷಕ್ಕೊಂದ್ಸರಿ ತೆಗಿಯೋ ಅಮ್ಮನವರ ದರ್ಶನನ ಮಾಡಲೇಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಸನಾಂಬ ತಾಯಿಯವರು ನಿಮಗೂ ಎಲ್ಲ ಒಳ್ಳೇದು ಮಾಡಲಿ ಅಂತ ಬೇಡ್ಕೊತೀನಿ. ಸೊ ನಮ್ಮೂರು ನಮ್ಮ ಹೆಮ್ಮೆ ಅಂತ ಹೇಳ್ತಾರಲ್ಲ, ಸೊ ಹುಟ್ಟಿದ್ದೆಲ್ಲೇ ಆದರೂ ಬೆಳೆದಿದ್ದು ಎಜುಕೇಷನ್ ಮಾಡಿರೋದು ನಮ್ಮ ಚನ್ನರಾಯಪಟ್ಟಣ ಆಗಿರೋದ್ರಿಂದ ಆ ಪ್ರೀತಿ ನಾನು ಸಾಯೋವರೆಗೂ ಹಾಗೇ ಇರುತ್ತೆ. ಸೊ ಇಲ್ಲಿ ಪಾರ್ಕಿಂಗ್ ಅಲ್ಲಿ ಮಾಡಿ ಇಲ್ಲಿ ಮಾಡಿ ಅಂತ ನೋಡಿಕೊಂಡು ಕೊನೆಗೆ ಫೈನಲಿ ಧರ್ಮದರ್ಶನ ಕ್ಯೂ ಎಲ್ಲಿದೆ ಅಂತ ನೋಡಿಕೊಂಡು ಕ್ಯೂಗೆ ನಿಂತ್ವಿ. ಎಕ್ಸಾಕ್ಟ್ 12:30ಗೆ ಕ್ಯೂ ನಿಂತಿದ್ದೆವು. ನೋಡಿ ಇಲ್ಲಿ ಜನಸಾಗರ, ಜನಸಾಗರವೋ ಜನಸಾಗರ ಅಮ್ಮನವ್ರ ದರ್ಶನಕ್ಕೆ.
ಹಾಯ್ ಮಾಡ್ರಿ. ನೀ ಕೆಳಗಡೆ ಇದು ನೋಡ್ಕೋ, ಅದು ಇದು ಇರುತ್ತೆ. ಸ್ವಾಮಿ ಮ್ಯಾಮ್ ಹಾಯ್ ಮಾಡಿ ಇಲ್ಲಿ. ಹಾಕ್ತೀವಿ ಬ್ಯಾಕ್ಗ್ರೌಂಡ್. ಜನಸಾಗರವೋ ಜನಸಾಗರ. ಮಧ್ಯರಾತ್ರಿ 12:30ಗೆ ದರ್ಶನ ಸ್ಟಾರ್ಟ್ ಆಗಿದೆ. ಇಲ್ಲ ಇದ್ದಾರೆ, ನಾನು ಸುಸ್ತಾಗಿದ್ದಾರೆ.
ಲಾಸ್ಟ್ ಇಯರ್ ಕೆಲವು ಅವಘಡಗಳಾಗಿತ್ತು. ಸೊ ಈ ಸರಿ ಸಿಸ್ಟಮ್ಯಾಟಿಕ್ ತುಂಬಾ ಚೆನ್ನಾಗಿ ಮಾಡಿದರು. ಬ್ಯಾರಿಕೇಡ್ ಅಂತೂ ತುಂಬ ದೂರದಿಂದನೇ ಹಾಕಿದ್ರು. ನನಗೆ ಆ ರೋಡ್ ಹೆಸರು ಗೊತ್ತಿಲ್ಲ. ಸೊ ಒಬ್ಬ ದೇವರೇ, ಸುಸ್ತಾಗೋಯ್ತು. ಸೊ ಇಲ್ಲಿ ಮೈಕಲ್ ಅನೌನ್ಸ್ಮೆಂಟು ಸಹ ನಡೀತಾ ಇತ್ತು.
ತುಂಬಾ ಸೂಪರ್ ಆಗಿದೆ. ಮತ್ತೆ ಏನೋ ಮತ್ತೆ ವಾಪಸ್ ಬಂದಂಗಾಯ್ತು.
ಒಂದು ಪಾಯಿಂಟ್ ಆಫ್ ವ್ಯೂವಲ್ಲಿ ನನಗೆ ತುಂಬ ಬೇಜಾರಾಗಿದೆ ಏನಂತ ಅಂದರೆ, ಸೊ ಇಲ್ಲಿ ಎಲ್ಲಿ ಜನ ಕಡಿಮೆ ಇದ್ದರು, ಯಾಕೆಂದರೆ ತುಂಬ ಬ್ಯಾರಿಕೇಡ್ಸು, ತುಂಬ ಟರ್ನ್ಸ್ ಇದ್ದಿದ್ದರಿಂದ ಓಡಿ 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 ಅಂತ ಹೇಳ್ತಾನೆ ಇದ್ದರು. ನೋಡ್ತಿರ್ಬೋದು ನೀವು ಹೇಗೆ ಓಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ಎಲ್ಲರ ಕೈಲೂ ಓಡೋಕ್ಕಾಗಲ್ಲ. ಸೊ ಯಾರ ಕೈಲಿ ಓಡೋಕ್ಕಾಗುತ್ತೆ ಅವರು ನುಸ್ಕೊಂಡು ನುಸ್ಕೊಂಡು ಹೋಗ್ತಾಯಿದ್ರು.
ಬಟ್ ಏನು ಅನಿಸ್ತು ನನಗೆ ಅಂತಂದರೆ, ಈ ಥರ ಸಮಯದಲ್ಲಿ ಅವ್ರ ಹತ್ರ ಹೇಳಬಾರ್ದು, ಓಡಿ ಓಡಿ ದರ್ಶನ ಸ್ಟಾಪ್ ಮಾಡಿಬಿಡ್ತಾರೆ, ಓಡಿ ಓಡಿ ಅಂತಂದಾಗ. ಈಗ ನೋಡಿ ಅಲ್ಲಿ ಕೆಳಗಡೆ ಕಾಣಿಸ್ತಿದೆ ಅಲ್ವಾ ರಾಡ್ದು, ಅದೆಲ್ಲ ಕಾಲಿಗೆ ಇಟ್ಕೊಳ್ಳೋ ಥರ ಇತ್ತು. ಸೊ ನಾನೇ ಒಂದು 3-4 ಸಲ ಕಾಲಿಗೆ ಇಟ್ಕೊಂಡಿದ್ದೀನಿ. ನಮ್ಮ ಮಕ್ಕಳಂತೂ ಶಿರೀಷ್ ನಾನು ಒಂದು ಪಾಯಿಂಟಲ್ಲಿ ಬಿದ್ದೇ ಬಿಟ್ಟರು ಇಬ್ಬರೂ ಎಡವಿಬಿಟ್ಟು. ಸೊ ಹಾಗಾಗಿ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು, ಅವ್ರು ಎಷ್ಟು ನಿಧಾನಕ್ಕೆ ಹೋಗ್ತಾರೆ ಹೋಗಲಿ ಬಿಡಿ ಅಂತ ಸುಮ್ಮನೆ ಬಿಡಬೇಕಾಗಿತ್ತು. ಏಕೆಂದರೆ ವೆಬ್ಸೈಟಲ್ಲಿ ನೋಡಿ ಇಲ್ಲಿ ಅಜ್ಜಿದಿರೆಲ್ಲನೂ ವಯಸ್ಸಾಗಿರೋರು ಇದ್ದಾರೆ, ಪಾಪ ಇವ್ರಿಗೆ ಗೊತ್ತಿಲ್ಲ ಅವ್ರಿಗೆ ಸಪ್ರೇಟ್ ಲೈನ್ ಇದೆ ಅಂತ ಹೇಳ್ಬಿಟ್ಟು. ಸೊ ಇನ್ಫಾರ್ಮೇಷನ್ ಇನ್ನೂ ಕರೆಕ್ಟಾಗಿ ಪಾಸ್ ಆಗ್ಬೋದಾಗಿತ್ತು. ಕೊನೆಗೆ ನಾನು ಶಿರೀಷನ ಸೌಮ್ಯ ಮೇಡಮ್ಮು ಕೋಸುಂಬರಿ ಮಾಡಿಕೊಂಡು ಹೊರಟ್ವಿ ದರ್ಶನಕ್ಕೆ. ಅದು ಒನ್ ಪಾಯಿಂಟ್ ವ್ಯೂವಲ್ಲಿ ನನಗೆ ಬೇಜಾರಾಯಿತು ಅಷ್ಟೇ. ಕಾಲಿಗೆ ಅದು ರಾಡ್ ಎಡವುತ್ತಾನೆ ಇತ್ತು, ಸಿಕ್ಕೊಳ್ತಾನೆ ಇತ್ತು. ಮತ್ತು ಓಡಿ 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 ದರ್ಶನ ಕ್ಲೋಸ್ ಆಗಿಬಿಡುತ್ತೆ, ಓಡಿ ಓಡಿ ಅಂತ ಹೇಳ್ತಾಯಿದ್ರು. ಸೊ ಅದು ಒಂದೇ ನನಗೆ ಬೇಜಾರಿದೆ. ಅದು ಬಿಟ್ಟರೆ ತಾಯಿ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ಅಲಂಕಾರ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದರು. ಫ್ಲವರ್ ಡೆಕೋರೇಷನ್ ಆಗಿರ್ಬೋದು, ಇನ್ನೂ ಏನೇನೋ ಮಾಡ್ತಾನೇ ಇದ್ದರು. ನಾವು ಕ್ಯೂ ನಿಂತಿದ್ದು ಸ್ಯಾಟರ್ಡೇ ನೈಟ್ 12:30, ನಮಗೆ ದರ್ಶನ ಆಗಿದ್ದು ವಿತಿನ್ 1 ಅವರ್ ದರ್ಶನ ಆಯಿತು. ಸೊ ಫೈನಲಿ ಹತ್ರ ಹತ್ರ ಬಂದಂಗೆ ಏನೋ ಒಂಥರ ಕ್ಯೂರಿಯಾಸಿಟಿ, ಅಮ್ಮನ ನೋಡಬೇಕು, ಬೇಡ್ಕೋಬೇಕು, ಏನು ಬೇಡ್ಕೋಬೇಕು ಅಂತ ಹೇಳ್ಬಿಟ್ಟು ಮೊಬೈಲ್ ಯೂಸ್ ಮಾಡಿ, ಮೊಬೈಲ್ ಯೂಸ್ ಮಾಡಬೇಡಿ, ಕೆಳಗಡೆ ಬಿಡಿ, ಮೊಬೈಲ್ ಯೂಸ್ ಮಾಡಬೇಡಿ ಅಂತ ಹೇಳ್ತಾನೆ ಇದ್ದರು. ಬಟ್ ಆದ್ರೂ ಆದಷ್ಟು ಕ್ಯಾಪ್ಚರ್ ಮಾಡಿದೆ. ಬಟ್ ತಾಯಿ ದರ್ಶನನ ಮೀನ್ಸ್ ಆ ವಿಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ಇನ್ನೊಂದು ಕಡೆ ಏನಂತಂದರೆ ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸ್, ಒಂದು 5 to 10 seconds ಇಲ್ಲ ಅನಿಸುತ್ತೆ, ನಡೀರಿ ನಡೀರಿ ಮುಂದೆ ನಡೀರಿ ಅಂತ ಕಳಿಸ್ಬಿಟ್ರು. ಸೊ ಅವಾಗ ಸ್ವಲ್ಪ ಬೇಜಾರಾಯಿತು. ಕೇಳಿಸ್ಕೋಬೋದು ನೀವು, ಇಷ್ಟೆಲ್ಲ ಒದ್ದಾಡಿಕೊಂಡು ತಾಯಿ ದರ್ಶನಕ್ಕೆ ಬರ್ತೀವಿ, ನೀವು ಒಂದು 10-20 ಸೆಕೆಂಡು ಬಿಡಲಿಲ್ಲ ಅಂತ ಅಂದರೆ ಅಂತ ಜನ ಮಾತಾಡ್ಕೊಂಡು ಹೋಗ್ತಾಯಿದ್ರು. ಸೊ ಅದು ಒಂದು ಸ್ವಲ್ಪ ಆಗಿದ್ರೆ ತುಂಬಾ ಸ್ಯಾಟಿಸ್ಫೈ ಆಗ್ತಾಯಿತ್ತು. ಬಟ್ ಏನೇನು ಮಾಡಿದ್ದಾರೆ ಈ ಸರಿ ನಮ್ಮ ಹೊಸ DC madam Lata Kumari ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದೇನಂದರೆ ನಡೀರಿ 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 ಅಂತ ಅಂದಾಗ ದರ್ಶನ ಸ್ವಲ್ಪ ಕರೆಕ್ಟಾಗಿ ಆಗಲಿಲ್ಲ ಅಂತ ಅನಿಸುತ್ತೆ. ಅದು ಒಂದೇ ನಮ್ಗೆ ಅನಿಸಿದ್ದು. ನೆಕ್ಸ್ಟು ಪ್ರಸಾದ ಇರ್ಬೋದು, ಕ್ಯೂ ಸಿಸ್ಟಮ್ ಇರ್ಬೋದು, ಅಲ್ಲಿ NSS ಮತ್ತು ಸ್ಕೌಟ್ಸ್ ಗೈಡ್ಸ್ ಸ್ಟೂಡೆಂಟ್ಸ್ ಇರ್ಬೋದು, ಪೊಲೀಸರು ಇರ್ಬೋದು, ಆಲ್ಮೋಸ್ಟ್ ಅವ್ರವ್ರ ಕೆಲಸನ ಚೆನ್ನಾಗೇ ಮಾಡ್ತಾಯಿದ್ರು. ಸೊ ಫೈನಲಿ ಜಾತ್ರೆ ಮಾಡಿಕೊಂಡು ದೇವಸ್ಥಾನ ಟೆಂಪಲ್ ಮುಂದಗಡೆ ಒಂದು 4 ಸೆಲ್ಫಿ ಫೋಟೋಸ್ ಎಲ್ಲ ಹೊಡ್ಕೊಂಡು ಏನೇನು ಬೇಕು ಮಕ್ಳಿಗೆಲ್ಲ ಕೊಡಿಸ್ಕೊಂಡು ಹಾಗೆ ಒಂದು ವೀವ್ ಹಾಕ್ಕೊಂಡು ಹೊರಟ್ವಿ. ದಾರಿ ಹುಡ್ಕೊಂಡು ಯಾವ ಕಡೆ ಇದೆ, ನಾವೆಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿದ್ದೀವಿ ಅಂತ.
ಹಾಯ್ ಹಾಯ್, ಆಯ್ತಾ ದರ್ಶನ ಎಲ್ಲಾರ್ದು? ಸಾಕಾದಾಗಾಯ್ತಾ? ಸೂಪರ್. ರೆಸ್ಟ್ ಮಾಡೋರಂತೆ ಇವಾಗ, ಹೋಗಿ ಸರಿಯಾಗುತ್ತೆ.
ಅಮ್ಮನವ್ರ ದರ್ಶನ ಇನ್ನು 23ರ ತನಕ ಇರುತ್ತೆ. ಸೊ ಯಾರು ದರ್ಶನ ಮಾಡಿಲ್ಲ ಹೋಗಿ ದರ್ಶನ ಮಾಡ್ಕೊಳ್ಳಿ. ನಿಮ್ಮ ಬೇಡಿಕೆಗಳನ್ನ ಖಂಡಿತವಾಗ್ಲೂ ತಾಯಿ ಈಡೇರಿಸ್ತಾಳೆ. ಸೊ ನಾನು ಯಾವುದೇ ರೀತಿ ನೆಗೆಟಿವ್ ಆಗಿ ಮಾತಾಡಬೇಕು ಅಂತ ಮಾತಾಡಲಿಲ್ಲ, ನನಗನ್ಸಿದ್ದನ್ನ ನಾನು ಜೆನ್ಯೂನಾಗಿ ಫೀಡ್ಬ್ಯಾಕ್ ಕೊಟ್ಟಿದ್ದೀನಿ ಅಂತ ಅನಿಸುತ್ತೆ. ಸೊ ಏನಂತಂದರೆ ಅಷ್ಟು ಬಿಟ್ಟರೆ ಇನ್ನೆಲ್ಲನೂ ತುಂಬಾ ಚೆನ್ನಾಗಿತ್ತು. ಏಕೆಂದರೆ ಅದೂ ಸಹ ಕೆಲವೊಂದು ಸರಿ ಮಿಸ್ಟೇಕ್ಸ್ ಆಗುತ್ತೆ. ಏಕೆಂದರೆ ಪಾಪ ಅವರೂ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿ ಮಾಡಬೇಕು, ಅವ್ರಿಗೆಲ್ಲ ಸಪೋರ್ಟ್ ಬೇಕು ಅಂದ್ರೆ ತುಂಬಾ ಕಷ್ಟ. ಜನಗಳಿಗೇನು ಮಾತಾಡೋರಿಗೆ ತುಂಬಾ ಮಾತಾಡ್ಬೋದು.
ಎಸ್, ದುಡ್ಡಿರೋರು 300,000 ರೂಪಾಯಿ ಟಿಕೆಟಲ್ಲಿ ಹೋಗ್ತಾರೆ. ಸೊ ನಾವು ಧರ್ಮವಾಗಿ ಧರ್ಮ ದರ್ಶನದಲ್ಲೇ ಹೋಗೋಣ ಅಂತ ದರ್ಶನ ಮುಗಿಸ್ಕೊಂಡು ಪಯಣ ಬೆಳೆಸಿದ್ವಿ.
ಎಲ್ಲರೂ ಯಾರು ಕಾಣ್ತಾ ಇಲ್ಲ. ಕತೆ ಹೇಳ್ತಾವ್ರೆ ಸೌಮ್ಯ ಮ್ಯಾಮು, ಕತೆ ಕೇಳ್ಕೊಂಡು ಹೋಗ್ತಾ ಇದೀವಿ. ಎಸ್, ಹಾಸನಾಂಬ ಮುಗೀತು. ನೆಕ್ಸ್ಟ್ ಪೂರ್ಣಿಮಾ ಮನೆಗೆ ಬಂದು ಮಲ್ಕೊಂಡಿದ್ದು ಫ್ರೆಶ್ ಅಪ್ ಆಗಿ ಅವ್ರ ಫ್ಯಾಕ್ಟ್ರಿ ನೋಡ್ತಾ ಇದೀವಿ. ಇಲ್ಲಿ ಎಲ್ಲರೂ ಬ್ಯುಸಿ ಇದ್ದಾರೆ.
ಸೊ ಇದು ಕಾಯಿ ಫ್ಯಾಕ್ಟ್ರಿ, ಕಾಯಿ ಪೌಡರ್ನ ಮಾಡುವಂಥದ್ದು. ಸೊ ಪೂರ್ಣಿಮಾ ಮಾಮು ಎಲ್ಲೆಲ್ಲಿ ಏನೇನಾಗುತ್ತೆ, ಯಾವ್ಯಾವ ಪ್ರೊಸೆಸಿಂಗ್ ಟೇಕ್ಸ್ ಪ್ಲೇಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಮಗೆಲ್ಲ ಎಕ್ಸ್ಪ್ಲೈನ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ಸೊ ಇಲ್ಲಿ ಕಾಯಿ ಸುಲಿದ ಥರ ಇಟ್ಟಿರ್ತಾರೆ. ಸೊ ಅದೆಲ್ಲ ಚಿಪ್ಪೆಲ್ಲ ಬೇರೆ ಬೇರೆ ಮಾಡಿ ನೆಕ್ಸ್ಟು ಕಾಯಿ ಮೇಲುಗಡೆ ಇರೋ ಸಿಪ್ಪೆ ತೆಗೆದ್ಬಿಟ್ಟು ಸೊ ಅದರಲ್ಲಿ ಹಾಕ್ತಾರೆ. ಸೊ ಅದು ಒಂದು ಕಡೆಯಿಂದ ಒಂದು ಕಡೆಯಿಂದ ಕಲೆಕ್ಟ್ ಆಗಿ ಪೌಡರ್ ಆಗಿ ಡ್ರೈ ಆಗಿ ಸೊ ಕೊನೆಗೆ ಪ್ಯೂರ್ ಪೌಡರ್ ಫಾರ್ಮ್ಗೆ ಬರುತ್ತೆ ಅಂತೆ. ಸೊ ಸಂಡೇ ಆಗಿದ್ದರಿಂದ ಸೊ ಯಾರೂ ಇರಲಿಲ್ಲ, ರಜಾ ಇತ್ತು ಅವತ್ತು ಫ್ಯಾಕ್ಟ್ರಿ. ಸೊ ಹಾಗಾಗಿ ಒಂದು ಕ್ವಿಕ್ ಕ್ಯಾಪ್ಚರ್ಡ್ ವಿಡಿಯೋ ಮಾಡಿಕೊಂಡು ನೆಕ್ಸ್ಟು ಹಳ್ಳಿ ಜೀವನ ಚಂದ ಅಲ್ವಾ ಅಂತ ಹೇಳ್ಕೊಂಡು ಇಲ್ಲಿ ಒಂದು ಲೇಡೀಸ್ ಫಿಂಗರ್ ಇತ್ತು, ಅದನ್ನ ಕ್ಯಾಪ್ಚರ್ ಮಾಡ್ಕೊಂಡು ಹೊರಟ್ವಿ. ದಸರಿಘಟ್ಟಕ್ಕೆ ಬಂದ್ವಿ ನೆಕ್ಸ್ಟು. ಸೊ ಇಲ್ಲಿ ದಸರಿಘಟ್ಟ ಚಾಮುಂಡೇಶ್ವರಿ, ನಾವೇನು ಕೇಳ್ಕೊಂಡ್ರೆ ಆಗುತ್ತೆ, ಮತ್ತು ಅವಳ ಕಳ್ಸೋದ ತಲೆ ಮೇಲೆ ಬರೆದು ನಮಗೆ ನಾವು ಕೇಳ್ಕೊಂಡಿದ್ದಕ್ಕೆ ನಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಾಳೆ ಅಮ್ಮನವರು ಅಂತ ಹೇಳ್ತಾರೆ. ಸೊ ನಾನು ಫಸ್ಟ್ ಟೈಮ್ ಬಂದಿದ್ದು. ಇದು ಆ್ಯಕ್ಚುಲಿ ಚನ್ನರಾಯಪಟ್ಟಣಕ್ಕೆ ಹತ್ರನೇ ಇದೆ, ಆದರೂ ನಮಗೆ ಬರೋಕ್ಕಾಗಿರಲಿಲ್ಲ. ಸೊ ಇಲ್ಲಿ ಯಾರೋ ಪ್ರಶ್ನೆ ಕೇಳ್ತಾಯಿದ್ರು ನೋಡಿ, ಬರೆದು ಆ ಥರ ತೋರಿಸ್ತಾಳೆ ಅಮ್ಮ. ಸೊ ಅವ್ರಿಗೆ ಗೊತ್ತಿರೋದ್ರಿಂದ ಅವರೇ ಪ್ರಶ್ನೆ ಕೇಳ್ತಾರೆ, ಇಲ್ಲಾಂದರೆ ಅವರಿಬ್ಬರು ದೇವ್ರನ್ನ ಇಟ್ಕೊಂಡಿದ್ದಾರಲ್ಲ ಅವರು ಹೇಳ್ತಾರೆ ಏನು ಬರ್ತಿದ್ದಾರೆ ಅಂತ. ಸೊ ತುಂಬಾ ಒಳ್ಳೆಯದಾಗಿದೆ ಇಲ್ಲಿ ತುಂಬ ಜನಕ್ಕೆ. ಸೊ ನೀವು ಸಹ ಬಂದು ಹೋಗ್ಬೋದು. ಅಲ್ಲಿಂದ ಡೈರೆಕ್ಟು ಚನ್ನರಾಯಪಟ್ಟಣಕ್ಕೆ ಹೋದ್ವಿ. ಅಲ್ಲಿ ನಮ್ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ, ಸೊ ಮಜ್ಜಿಗೆ ಪಾಯಸ ಎಲ್ಲ ಕುಟ್ಕೊಂಡು ಅಮ್ಮ ಚಪಾತಿ ಪಲ್ಯ ಮಾಡಿದ್ರು, ಎಲ್ಲ ಊಟಕ್ಕೆ ಕಟ್ಕೊಂಡು ಹೊರಟ್ವಿ ಯಡಿಯೂರು ಕಡೆಗೆ.
ಬರದಾ ಮಮ್ಮಿ? ಎಲ್ಲ ಕೂತಿದ್ದಾರೆ.
ಸೊ ಪಯಣ ನೆಕ್ಸ್ಟು ಆದಿಚುಂಚನಗಿರಿ ಕಡೆಗೆ ಹೊರಟು, ಕಾಲಭೈರೇಶ್ವರ ಸ್ವಾಮಿ ಆದಿಚುಂಚನಗಿರಿ. ಸೊ ನಾನು ಈ ಕಡೆ ಎಲ್ಲ ಪ್ಲೇಸಸ್ ನೋಡಿದ್ದೆ, ಸೊ ನಮ್ಮ ಕೊಲೀಗ್ಸ್ ಯಾರು ನಮ್ಮ ಫ್ರೆಂಡ್ಸ್ ಯಾರು ನೋಡಿರಲಿಲ್ಲ ಅಂತ.
ಆದಿಚುಂಚನಗಿರಿ ಮ್ಯಾಮ್, ಕಾಲಭೈರವೇಶ್ವರ.
ಸೊ ಇದೇ ಆದಿಚುಂಚನಗಿರಿ ಬೆಟ್ಟ ಬಂದ್ವಿ, ಕೊನೆಗೂ ರೀಚ್ ಆದ್ವಿ.
Blue cross.
ತುಂಬಾ ಬಿಸಿಲಿತ್ತು, ಚುರ ಚುರ ಅಂತಿತ್ತು ಬಿಸಿಲು. ಸೊ ತುಂಬಾ ರಶ್ ಇತ್ತು, ತುಂಬ ಜನ ಇದ್ದರು. ಅವತ್ತು ಸಂಡೇ ಆಗಿದ್ದರಿಂದ ಪೊರ ಮಾಡೋರು ಮತ್ತು ಹರಕೆ ಹೊತ್ತೋರು, ಮಕ್ಕಳು ಬರ್ಡೇ ಮಾಡ್ತಿರೋರು ತುಂಬಾ ಇತ್ತು ಫಂಕ್ಷನ್ಸ್ಗಳೆಲ್ಲ. ಸೊ ಹಾಗಾಗಿ ಇಲ್ಲಿ ನಾವು 2 ಓ ಕ್ಲಾಕಿಗೆ ಕ್ಲೋಸ್ ಮಾಡಿದರು ಟೆಂಪಲ್ಲು, 3 ಓ ಕ್ಲಾಕಿಗೆ ಓಪನ್ ಇತ್ತು ಮಧ್ಯಾಹ್ನ. ಸೊ ನಾವು 2:30ಗೆ ಕ್ಯೂನಲ್ಲಿ ಬಂದು ನಿಂತ್ವಿ. ಹಾಫ್ ಆನ್ ಅವರ್ ಆಲ್ಮೋಸ್ಟ್ ಬಿಸಿಲಲ್ಲಿ ಫ್ರೈ ಆಗಿ ಬೆಂದೋದ್ವಿ ಅಂತಲೇ ಹೇಳ್ಬೋದು. ಸೊ ಕೊನೆಗೆ ಫೈನಲಿ ಟೆಂಪಲ್ ಓಪನ್ ಮಾಡಿದ್ರು 3:05ಗೆ. ಸೊ ಗಣಪತಿಯವ್ರನ್ನ ನಮಸ್ತೆ ಮಾಡಿಕೊಂಡು ಹಾಗೆ ಲೈನಲ್ಲಿ ಬ್ಯಾರಿಕೇಡ್ ಮುಖಾಂತರ ಎಲ್ಲ ದೇವ್ರುಗಳಿಗೂ ನಮಸ್ಕಾರ ಮಾಡಿಕೊಂಡು ಭಕ್ತಿಯಿಂದ ಹೊರಟ್ವಿ. ಚುಂಚನಗಿರಿ ಮಾತ್ರ ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು. ಸೊ ತುಂಬ ಸಮಾಧಾನ ಆಯಿತು. ಹೊರಗಡೆ ಬಿಸಿಲಲ್ಲಿ ಅಷ್ಟೊತ್ತು ಕಾದಿದ್ಕೊಂಡು ಒಳಗಡೆ ಬಂದ ತಕ್ಷಣ ಅದೇನೋ ಡಿವೈನ್ ಫೀಲಿಂಗು, ತಣ್ಣಗಿರೋ ಗಾಳಿ, ತಣ್ಣಗಿರೋ ಕಲ್ಲುಗಳು ಒಳಗಡೆ. ಸೊ ಇದು ಅಮ್ಮನವ್ರ ದೇವಸ್ಥಾನ. ಸೊ ಅಮ್ಮಂಗೆ ಎಲ್ಲ ಕೈ ಮುಕ್ಕೊಂಡು ಬೇಡಿಕೊಂಡು ಕೊನೆಗೆ ಇಲ್ಲಿ ವ್ಯೂ ಪಾಯಿಂಟಿಗೆ ಬಂದು ಒಂದು ಸ್ಮಾಲ್ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಸೊ ತುಂಬಾ ಖುಷಿ ಆಯಿತು, ಎಲ್ಲರೂ ಸ್ಯಾಟಿಸ್ಫೈಡ್ ಆದರು. ನೆಕ್ಸ್ಟ್ ಅಲ್ಲಿಂದ ಯಡಿಯೂರಿಗೆ ಹೋದ್ವಿ. ಯಡಿಯೂರಲ್ಲಿ ಕ್ಯೂನಲ್ಲಿ ನಿಂತು ಯಡಿಯೂರು ಸಿದ್ಧಲಿಂಗೇಶ್ವರನ ದರ್ಶನ ಮಾಡಿಕೊಂಡು ಪ್ರಸಾದ ಇತ್ತು, ಇನ್ನು 4:30 ಆದ್ರೂ. ಸೊ ಪ್ರಸಾದ ಮಾತ್ರ ಅಮೃತ ಅಂತಲೇ ಹೇಳ್ಬೋದು. ಎಷ್ಟೇ ಸಾವಿರಾರು ರೂಪಾಯಿ ಕೊಟ್ಟು ಹೋಟೆಲಲ್ಲಿ ಊಟ ಮಾಡಿದ್ರು ಈ ಥರ ಪ್ರಸಾದ ಸಿಗೋದಿಲ್ಲ. ಸೊ ತುಂಬಾ ತೃಪ್ತಿ ಆಯಿತು ಪ್ರಸಾದ ತಿಂದಿದ್ದು. ತುಂಬ ದಿನ ಆಗಿತ್ತು ದೇವಸ್ಥಾನದಲ್ಲಿ ಪ್ರಸಾದ ತಿಂದು. ಸೊ ನಮ್ಮ ಕಡೆಯವ್ರು ಆಲ್ಮೋಸ್ಟ್ ಇಲ್ಲಿ ಕೆಲಸ ಮಾಡ್ತಾರೆ, ನಮ್ಮ ಕಡೆಯವ್ರು ತುಂಬ ಜನ ಇದ್ದಾರೆ. ಅವ್ರ ಭಾಷೆ ನೋಡಿ ಅವ್ರನ್ನ ನೋಡಿ ಖುಷಿ ಆಯಿತು. ನೆಕ್ಸ್ಟ್ ಅಲ್ಲಿಂದ ವಾಪಸ್ ಬೆಂಗಳೂರು ಕಡೆ ಹೊರಟ್ವಿ. ಫುಲ್ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿತ್ತು ಒಂದು ಸ್ವಲ್ಪ ದೂರ ಬಂದಾದಮೇಲೆ. ಯಾಕೆ ಅಂತ ಗೊತ್ತಿಲ್ಲ, ಅಲ್ಲಿ ರೋಡ್ ಸೈಡಲ್ಲಿ ಏನೋ ಒಂದು ಸ್ವಲ್ಪ ಕನ್ಸ್ಟ್ರಕ್ಷನ್ ಥರ ಏನೋ ರಿಪೇರಿ ಮಾಡ್ತಾಯಿದ್ರು. ಸೊ ಫುಲ್ ಟ್ರಾಫಿಕ್ ಜಾಮ್ ಆಗಿತ್ತು, ಹಾಗೆ ಮೂವ್ ಆಗ್ತಾಯಿತ್ತು. ನೆಕ್ಸ್ಟ್ ನಾವು ನೆಲಮಂಗ್ಲ ರೀಚ್ ಆದ್ವಿ. ಆಲ್ಮೋಸ್ಟ್ 6:45 ಅಷ್ಟೊತ್ತಿಗೆ ನಾವು ನೆಲಮಂಗ್ಲ ರೀಚ್ ಆಗಿದ್ವಿ. ಅಲ್ಲೊಂದು ಸ್ವಲ್ಪ ಜಂಕ್ಷನ್ ಗೊತ್ತಲ್ಲ ನಿಮಗೆ, ಅಲ್ಲೂ ಟ್ರಾಫಿಕ್ ಇತ್ತು. ಸೊ ಟ್ರಿಪ್ ಮಾತ್ರ ತುಂಬ ಚೆನ್ನಾಗಾಯಿತು. ಅಮ್ಮ ಕೊಟ್ಟು ಕಳಿಸಿದ್ದು ಊಟ, ಬಜ್ಜಿ ಎಲ್ಲನೂ ಚಂದಾಪುರಕ್ಕೆ ಬಂದು ಅಲ್ಲೊಂದು ಟೆಂಪಲ್ ಹತ್ರ ಕೂತ್ಕೊಂಡು ಎಲ್ಲರೂ ಊಟ ಮಾಡಿಕೊಂಡು, ಸೊ ಫೈನಲಿ ಎಲ್ರಿಗೂ ಬಾಯ್ ಬಾಯ್ ಹೇಳೋ ಸಮಯ.
ಎಸ್, ಎಲ್ಲ ನೋಡ್ಬಿಡಿ, ಎಲ್ಲ ವೈಂಡ್ ಅಪ್ ಮಾಡ್ತೀನಿ, ಮತ್ತೆ ಆಮೇಲೆ ಬಾಯ್ ಬಾಯ್ ಮಾಡಲ್ಲ. ಮೇಡಮ್ನ ಝೂಮ್ ಮಾಡ್ತೀನಿ, ಆಮೇಲೆ ಬೇರೆ ಏನೋ ಗ್ಲಾಸ್ ಹಾಕ್ತವ್ರೆ ಅಂತ ಜನ ಅನ್ಕೋಬಾರ್ದು.
ಮೇಡಮ್ ಮಜ್ಜಿಗೆ ಹಾಕ್ತಾಯಿದ್ರು.
ತಂಪು ತಂಪು ಮಜ್ಜಿಗೆ ಹೇಳಿ ಮ್ಯಾಮ್ ನೀವು.
ಅಮ್ಮ ನನಗೆ ಹೇಳ್ದೆ ಇಷ್ಟೆಲ್ಲ ವೆರೈಟೀಸ್ ಮಾಡಿದರು. So thank you so much mummy for this wonderful dinner prepared for us. So ಎಲ್ರಿಗೂ ಫೈನಲಿ ಬಾಯ್ ಬಾಯ್ ಮಾಡಿ ಅವ್ರವ್ರ ಮನೆ ಹತ್ರ ಡ್ರಾಪ್ ಮಾಡಿ. ಲಾಟ್ಸ್ ಆಫ್ ಮೆಮೊರೀಸ್ ಅಂತಲೇ ಹೇಳ್ಬೋದು. So unplanned trip will gives a lots of memories in our lives ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video. Bye bye. Meet you in the next vlog. Love you all.